ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಲ್ಲಿ ನೋಡಿ, ಸೊ ಈ ಬೆಳೆ ವಿಮೆಗೆ ಲಾಸ್ಟ್ ಡೇಟು ಟೂ ಡೇಸ್ ಇದೆ ಇನ್ನು. ಓಕೆ, ಮೂವತ್ತೊಂದು ಲಾಸ್ಟ್ ಡೇಟ್ ಅಂತ ಹೇಳ್ತಾ ಇದ್ದಾರೆ. ಓಕೆ, ಎಕ್ಸ್ಟೆಂಡ್ ಆಗೋ ಸಾಧ್ಯತೆಗಳು ಎಲ್ಲ ಸಾಧ್ಯತೆಗಳು ಇದೆ. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ನೋಡಿ, ಬೆಳೆ ವಿಮೆಗೆ ನೀವು ಏನು ಮಾಡಬೇಕಪ್ಪ ಅಂದರೆ ನಿಮ್ಮದು ಆಧಾರ್ ಕಾರ್ಡು ಮತ್ತು ನಿಮ್ಮದು ಪಾಸ್ ಬಾ ಬ್ಯಾಂಕ್ ಪಾಸ್ಬುಕ್ಕನ್ನು ತೊಗೊಂಡೋದ್ರೆ, ಸೊ ಅಲ್ಲಿ ನೀವು ಅಪ್ಲಿಕೇಶನ್ನ ನೆಟ್ ಸೆಂಟ್ರಲ್ಲಿ ಹೋಗಿ ಅಥವಾ ನಿಮಗೆ ಯಾವುದಾದ್ರೂ ಗ್ರಾಮವನ್ನಿದ್ದರೆ ಅಲ್ಲಿ ಹೋಗಿ ಅಪ್ಲಿಕೇಶನ್ನ ಹಾಕ್ಬೋದು. ಓಕೆನಾ? ಡೇಟ್ ಕೂಡ ಎಕ್ಸ್ಟೆಂಡ್ ಆಗೋ ಎಲ್ಲ ಪಾಸಿಬಿಲಿಟೀಸು ಕೂಡ ಇದೆ. ಹಾಗಾಗಿ ನೀವು ಇದನ್ನು Crop insurance ಅಂತಲೂ, ಇದು ಬಂದುಬಿಟ್ಟು ಇದನ್ನು Crop insurance ಅಂತಲೇ ಹೇಳಿ ಕರೀತಾರೆ. ಓಕೆನಾ? ಸೊ ಹಾಗಾಗಿ ಯಾವ್ಯಾವ ಬೆಳೆಗೆ ಎಷ್ಟೆಷ್ಟು ಹಣ ಅಂತ ಹೇಳಿ ಅಲ್ಲಿ ನೀವು ಚೆಕ್ ಮಾಡ್ಕೋಬೋದು. ನಿಮ್ದು ಯಾವ ಬೆಳೆನೋ ಆ ಬೆಳೆನ ಹಾಕಬೇಕು. ಓಕೆ, ಈಗ ಭತ್ತ ಅಡಿಕೆ ಇದ್ದರೆ ನಿಮಗೆ ಜಾಸ್ತಿ ಅಮೌಂಟು ಪೇ ಮಾಡಬೇಕಾಗಿರುತ್ತೆ. ಅಥವಾ ಕಡಿಮೆ, ಈಗ ಕೆಲವೊಂದು ಬೆದ್ಲು ನೋಡಿದ್ದೀರಾ, ಸೊ ಅದರಲ್ಲಿ ಕಡಿಮೆ ಅಮೌಂಟನ್ನ ಪೇ ಮಾಡಬೇಕಾಗಿರುತ್ತೆ. ನಿಮ್ಮದು ಬೆಳೆ ಮೇಲೆ ನಿಮ್ಮದು ಕ್ರಾಪ್ ಅಮೌಂಟು ಡಿಪೆಂಡ್ ಆಗಿರುತ್ತೆ, ಎಷ್ಟು ವಿಮೆಯನ್ನು ಕಟ್ಟಬೇಕು ಅಂತ ಹೇಳಿ ಅದು ಡಿಪೆಂಡ್ ಆಗಿರುತ್ತೆ. ಓಕೆನಾ? ಹಾಗಾಗಿ ಇನ್ನು ಟೂ ಡೇಸ್ ಟೈಮ್ ಇದೆ, ಬೇಗ ಬೇಗ ಆದಷ್ಟು ಬೇಗ ಅಪ್ಲಿಕೇಶನ್ ಹಾಕಿ. ಓಕೆನಾ? ಅಪ್ಲಿಕೇ ಏನು ಅಬ್ಬಬ್ಬ ಅಂದರೆ ಒಂದು ನಾಲ್ಕು ಸಾವಿರದ ಒಳಗೆ ಇರುತ್ತೆ. ಇನ್ನು ಅಡಿಕೆ ಗಿಡಿಕೆ ಅಂದರೆ ಒಂದು ಹತ್ತು ಸಾವಿರ ಇರುತ್ತೆ. ಭತ್ತ ಅಂದರೆ ಸಾವಿರದ ಐನೂರ ಒಂಬತ್ತು ರೂಪಾಯಿ ಇದೆ. ಇನ್ನು ಮೆಕ್ಕೆಜೋಳ ಅಥವಾ ರಾಗಿ ಅಂದರೆ ಒಂಬೈನೂರ ನಲವತ್ತೈದು ರೂಪಾಯಿ ಇದೆ. ಹಾಗಾಗಿ ಯಾರೆಲ್ಲ ಅಪ್ಲಿಕೇಶನ್ ಹಾಕಿಲ್ವೋ ಆದಷ್ಟು ಬೇಗ ಇದನ್ನು ಈ ಲಾಭವನ್ನು ಪಡ್ಕೊಳ್ಳಿ ಅಂತ ಹೇಳ್ಕಂಡು ಹೇಳ್ತಾ ಅಪ್ಲಿಕೇಶನ್ನ ಆದಷ್ಟು ಬೇಗ ಹಾಕೋದನ್ನ ಕಲೀರಿ. ಓಕೆನಾ? ಎಲ್ಲೋ ಖರ್ಚು ಮಾಡ್ತೀರಾ, ಕ್ರಾಪ್ ಲೋನು ಕ್ರಾಪ್ ಇನ್ಶೂರೆನ್ಸ್ನ ಮಾಡೋದನ್ನ ಮರೆಯೋಕ್ಕೆ ಹೋಗಬೇಡಿ. ಸೊ ಇನ್ನೂ ಏನಾದರೂ ಇನ್ಫಾರ್ಮೇಷನ್ ಬೇಕಂದರೆ ಕಮೆಂಟ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ. ನಾನು ಆದಷ್ಟು ಏನೇ ನೀವು ಕಮೆಂಟ್ ಮಾಡಿದರೂ ಕೂಡ ಅದ್ರ ಬಗ್ಗೆ ಮಾಹಿತಿಯನ್ನು ಹೇಳ್ತಕ್ಕಂಥ ಕೆಲಸನ ನಾನು ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟಾದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching, bye, take care.